ಎಲ್ಲರಿಗೂ ಶುಭೋದಯ. ಬಟ್ ನಮ್ಮ ಸಚಿವರು ಬಂದಿಲ್ಲ ಇವತ್ತು, ಅವ್ರಿಗೂ ಕೂಡ ವಿಶೇಷ ನಮನಗಳು. Founder trustee Shri Ramesh, Shri Hanumantharayappa, doctor Shri Manjunath, Shri Madhusudan Murthy ಮತ್ತು ವೇದಿಕೆಯಲ್ಲಿರುವ ಎಲ್ಲರೂ, ನಿರಾತಂಕ ಸಂಸ್ಥೆಯ RM Prakash, GN Shekhar, Kempegowda Leela, Jayaram, ಸಮ್ಮೇಳನ ಎಲ್ಲ ಪ್ರತಿನಿಧಿಗಳು, ಆಹ್ವಾನಿತರು, ಮಹಿಳೆಯರು, ಮಹನೀಯರು, ಎಲ್ಲರಿಗೂ ಶುಭೋದಯ. ನಿರಾತಂಕ ಸಂಸ್ಥೆಯವರು ಏರ್ಪಾಟು ಮಾಡಿರುವ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿ ನಿರತರ ಕನ್ನಡ ಸಮ್ಮೇಳನ 2023ರಲ್ಲಿ ಭಾಗವಹಿಸಲು ಅವಕಾಶ ಸಿಕ್ಕಿರೋದು ನನಗೆ ತುಂಬ ಖುಷಿ ಮತ್ತು ಸಮಾಧಾನ ತಂದಿದೆ. ನಿರಾತಂಕ ಸೂತ್ರಧಾರಿಗಳಾದ ಶ್ರೀ ರಮೇಶ್, ಪ್ರಕಾಶ್, ಶೇಖರ್, ಕೆಂಪೇಗೌಡ ಮತ್ತು ಇತರರು ಪ್ರತಿ ವರ್ಷ ಕೂಡ ಭಾಳ ಸೂಕ್ತವಾದ, ಪರಿಣಾಮಕಾರಿಯಾದ ಹಾಗೂ ಭಾಳ ಉನ್ನತ ಮಟ್ಟದ ಕಾರ್ಯಕ್ರಮಗಳನ್ನು ಕೊಡ್ತಲೇ ಬಂದಿದ್ದಾರೆ. ಮಾನವ ಸಂಪನ್ಮೂಲದ ವಿನೂತನ ಆಯಾಮಗಳಲ್ಲಿ ಕನ್ನಡದಲ್ಲಿ ಯೋಚಿಸಿ ಬಿಡಿಸಿ ಹೇಳುವ ನಿಮ್ಮ ಯತ್ನ ತುಂಬ ಶ್ಲಾಘನೀಯ. ತಂತ್ರಜ್ಞಾನದ ನಿರಂತರ ಬೆಳವಣಿಗೆಯ ಫಲ ಇಂದಿನ ಆಧುನಿಕ ಕಾರ್ಯಸ್ಥಳಗಳು, the new work places, innovative work places. ಹಾಗಾಗಿ ಈ ಸಮ್ಮೇಳನದ ವಿಷಯ ಆಧುನಿಕ ಕಾರ್ಯಸ್ಥಳಗಳಲ್ಲಿ ಮಾನವ ಸಂಪನ್ಮೂಲ ವಿಭಾಗದ ಮರುಶೋಧನೆ, ರೀಇನ್ವೆಂಟಿಂಗ್. ಮಾನವ ಸಂಪನ್ಮೂಲ ಬೆಳವಣಿಗೆಗೆ ಸೂಕ್ತವಾದ ಮೇಲುಗಟ್ಟನ್ನು ಕೊಟ್ಟಿದೆ. ಇದರ ಜೊತೆಗೆ ಕನ್ನಡದ ಜೋಡಣೆ ಕನ್ನಡ ಭಾಷೆಯ ಬೆಳವಣಿಗೆಗೂ ಒತ್ತು ಕೊಟ್ಟಂತಿದೆ. ಕನ್ನಡಿಗರ ನಮಗೆ ಇದು ಬಹಳ ಹೆಮ್ಮೆಯ ವಿಷಯ. ಈ ಸಮಾರಂಭಕ್ಕೆ ಇವತ್ತು ಹೆಚ್ಚು ಕಳೆ ಬರ್ತಾ ಇರೋದು ನಮ್ಮ ನೆಚ್ಚಿನ ಕಾರ್ಮಿಕ ಮಂತ್ರಿಗಳಾದ ಶ್ರೀ ಸಂತೋಷ್ ಲಾಡ್ ಅವರ ಉಪಸ್ಥಿತಿ. ಅವರು 10:30 ಬರ್ತಾರೆ ಅಂತ ಹೇಳಿದರು. ಸಂತೋಷ್ ಲಾಡ್ ಅವರು ಒಬ್ಬ ಲರ್ನ್ಡ್ ಪರ್ಸನ್, ತಿಳಿದ ವ್ಯಕ್ತಿ. ಅವರು ಯಶಸ್ವಿ ಉದ್ಯಮಿ ಕೂಡ. ಹಾಗಾಗಿ ಕಾರ್ಮಿಕ ಮಾಲೀಕ ಬಾಂಧವ್ಯವನ್ನು ಕರ್ನಾಟಕದಲ್ಲಿ ದೇಶಕ್ಕೆ ಮಾದರಿಯಾಗುವಂಥ ಹೊಸ ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ಸಾಮರ್ಥ್ಯ ಶ್ರೀ ಸಂತೋಷ್ ಲಾಡ್ ಅವರಲ್ಲಿದೆ. ನಾವು ಅವರಿಗೆ ಸಂಪೂರ್ಣ ಬೆಂಬಲ ಕೊಡ್ತೇವೆ. Doctor Manjunath, please convey to him.
ಈ ಸಮಾರಂಭಕ್ಕೆ ಆಗಮಿಸುವ ಮತ್ತೊಬ್ಬ ಮೇಧಾ ವ್ಯಕ್ತಿ ಡಾಕ್ಟರ್ ಮಂಜುನಾಥ್ ಅವರು, ಅಪರ ಕಾರ್ಮಿಕ ಆಯುಕ್ತರು. ಡಾಕ್ಟರ್ ಮಂಜುನಾಥ್ ಅವರು ಒಬ್ಬ ಸ್ನೇಹಶೀಲ ಮತ್ತು ಸ್ನೇಹ ಮನೋಭಾವ ಹೊಂದಿರುವ ಅಪರೂಪದ ಅಧಿಕಾರಿ. ಕಾರ್ಮಿಕ ಕಾನೂನುಗಳ ಬಗ್ಗೆ ಅವರ ಜ್ಞಾನ ಅಪೂರ್ವ. ಇನ್ಫ್ಯಾಕ್ಟ್ ಒಂದು ಮುಖ್ಯವಾದ ವಿಚಾರ ಏನೆಂದರೆ, ಹೊಸ ಲೇಬರ್ ಕೋಡ್ಸ್ ಬಂದಾಗ ಅದರ ಸ್ಟೇಟ್ ರೂಲ್ಸ್, ರಾಜ್ಯದ ನೀತಿ ನಿಯಮಗಳನ್ನು ರೂಪಿಸುವ ಸಂಪೂರ್ಣ ಜವಾಬ್ದಾರಿ ಮಂಜುನಾಥ್ ಅವರಿಗೆ ನಮ್ಮ ಸರ್ಕಾರ ಕೊಟ್ಟಿದೆ. ಇದು ಅವರ ಪ್ರಬುದ್ಧತೆಯನ್ನು ತೋರುತ್ತದೆ. ಡಾಕ್ಟರ್ ಮಂಜುನಾಥ್ ಅವರು ಉತ್ತಮ ಸಂಧಾನಾಧಿಕಾರಿಯೂ ಆಗಿದ್ದಾರೆ. ಜಟಿಲ ಕೈಗಾರಿಕಾ ವಿವಾದಗಳನ್ನು ನಾವು ತೆಗೆದುಕೊಂಡು ಹೋದಾಗ ಇಬ್ಬರಿಗೂ ತಿಳಿ ಹೇಳಿ ಪರಿಹಾರ ಮಾಡಿಸಿ ಒಂದು ವೇಜ್ ಅಗ್ರಿಮೆಂಟ್ ಮಾಡಿಸ್ಕೊಟ್ಬಿಡ್ತಾರೆ. ನಮ್ಮ ಇನ್ನಿಬ್ಬರು ಮುಖ್ಯ ಅತಿಥಿಗಳು ಕೂಡ ಅವರ ಭಾಷಣಗಳಿಗೆ ನಾನು ಪಾತ್ರನಾಗಿದ್ದೇನೆ. ಇನ್ಫ್ಯಾಕ್ಟ್ ಸಮ್ಮೇಳನದ ಕರಪತ್ರದಲ್ಲಿ, ಬ್ರೋಚರಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಕಾವ್ಯ ಉಲ್ಲೇಖಿಸಿದ್ದಾರೆ. ಅದೇನೆಂದರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಈ ಕಾವ್ಯದ ಪ್ರೇರಿತರಾಗಿ ನಿರಾತಂಕ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಸ್ನೇಹಿತರು ಜೊತೆಗೂಡಿ ರಾಜ್ಯಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನವನ್ನು ಆಯೋಜಿಸಲಾಗಿದೆ ಎಂದು ಹೇಳಿದ್ದಾರೆ. ರಮೇಶ್ ಅವರು ಹೇಳ್ತಾ ಇದ್ದರು, ತಮಿಳ್ನಾಡವ್ರು ಮಾಡಿದಾಗ ನಮಗೂ ಸ್ಫೂರ್ತಿ ಬಂತು ಅಂತ. ನಾನು ಕೂಡ ತಮಿಳ್ನಾಡವ್ರು ಮಾಡಿದಾಗ ನಮ್ಮಲ್ಲಿ ಯಾಕೆ ಮಾಡ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಆ ಸಂದರ್ಭ ರಮೇಶ್ ಮತ್ತು ಶೇಖರ್ ಅವರೆಲ್ಲ ಕೆಂಪೇಗೌಡ ಎಲ್ಲ ಬಂದು ನಾವು ಮಾಡ್ತಾಯಿದ್ದೀವಿ ಸರ್ ಅಂತ ಹೇಳಿದರು. ನಾನು ಹೇಳಿದೆ, ಪೂರ್ತಿ ಸಹಕಾರ ಕೊಡ್ತೇವೆ ಮಾಡಿ ಅಂತ ಹೇಳಿದೆ. ಈ ಕರಪತ್ರದಲ್ಲಿ ಉಲ್ಲೇಖಿಸುವ ಕುವೆಂಪು ಅವರ ಆ ಕಾವ್ಯ ನನಗೆ ನನ್ನ ಬಾಲ್ಯ ದಿನಗಳನ್ನು ನೆನಪಿಗೆ ತರ್ತಾಯಿದೆ. ನನ್ನ ಹುಟ್ಟೂರು ಶಿವಮೊಗ್ಗ. ನಮ್ಮ ತಂದೆಯವರ ಹೆಸರು ಭೂಪಾಳಂ ಚಂದ್ರಶೇಖರಯ್ಯ. ನಮ್ಮ ತಂದೆ ಹಾಗೂ ಕುವೆಂಪು ಕುಪ್ಪಳ್ಳಿ ವೆಂಕಟರಮಣ ಪುಟ್ಟಪ್ಪ ಅವರು ಬಾಲ್ಯ ಸ್ನೇಹಿತರು. ನಮ್ಮ ತಂದೆ ಹುಟ್ಟಿದ ತೀರ್ಥಹಳ್ಳಿಯಲ್ಲಿ, ನಮ್ಮ ತಾತ ಅಡಿಕೆ ವ್ಯಾಪಾರ ಮಾಡ್ತಾಯಿದ್ದರು. ಪುಟ್ಟಪ್ಪನವ್ರ ತಂದೆ ಅಡಿಕೆ ಬೆಳೀತಾಯಿದ್ದರು. ಹಂಗಾಗಿ ಅವ್ರಿಗೆ ಸಂಬಂಧ ಇತ್ತು. ನಮ್ಮ ತಂದೆ ಮತ್ತು ಪುಟ್ಟಪ್ಪ ಇಬ್ಬರೂ ತೀರ್ಥಹಳ್ಳಿಯಲ್ಲಿ AB ಸ್ಕೂಲ್ನಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಇಬ್ಬರೂ ಒಟ್ಟಿಗೆ ವಿದ್ಯಾಭ್ಯಾಸ, ಪ್ರೈಮರಿ ಪ್ರಾಥಮಿಕ ಶಾಲೆ ಮತ್ತು ಅಲ್ಲಿಂದ ಶಿವಮೊಗ್ಗದಲ್ಲಿ ಮಾಧ್ಯಮಿಕ ಶಾಲೆ, ಇಂಟರ್ಮೀಡಿಯೇಟು, ಮತ್ತು ಬೆಂಗಳೂರಲ್ಲಿ ಅವರು BA ಪದವಿ ಮುಂದುವರೆಸಿದರು. ಇನ್ಫ್ಯಾಕ್ಟ್ ಕುವೆಂಪು ಅವರು ಬರೆದಿರುವ ಆತ್ಮಕಥನ ಬದುಕಿನ ದೋಣಿ ಪುಸ್ತಕದಲ್ಲಿ ನಮ್ಮ ತಂದೆ ಭೂಪಾಳಮ್ಮ ಹೆಸರು 100ಕ್ಕೂ ಹೆಚ್ಚು ಸಲ ಬರ್ತದೆ. ಕುವೆಂಪು ಅವರು ಆ ಪುಸ್ತಕದಲ್ಲಿ ಬರೆದಿದ್ದಾರೆ, ನಾನು ದಾರ್ಶನಿಕ ಆಗಿದ್ದು ಹೇಗೆ, ಫಿಲಾಸಫರ್ ಆಗಿದ್ದು ಹೇಗೆ ಅಂತ ಬರೆದಿದ್ದಾರೆ. ನಮ್ಮ ತಂದೆ ವೈಶ್ಯ ಹಾಸ್ಟೆಲಲ್ಲಿ ಇದ್ದರು. ಕುವೆಂಪು ಹತ್ತಿರದಲ್ಲೇ ಒಂದು ಮನೆಯಲ್ಲಿ ವಾಸ ಮಾಡ್ತಾಯಿದ್ದರು. ಪ್ರತಿ ದಿವಸ ರಾತ್ರಿ 9 ಗಂಟೆಗೆ ನಮ್ಮ ತಂದೆಯವರು ಭೇಟಿ ಮಾಡೋಕ್ಕೆ ಬರ್ತಾಯಿದ್ರು. ಒಂದು ದಿವಸ ರಾತ್ರಿ 9 ಗಂಟೆ ಬಂದಾಗ ನಮ್ಮ ತಂದೆ ಕ್ಯಾಂಟೀನ್ ಊಟಕ್ಕೆ ಹೋಗಿದ್ದರು. ಆವತ್ತು ನಮ್ಮ ತಂದೆ ಒಂದು ಪುಸ್ತಕ ತಂದಿದ್ದರು. ಆ ಪುಸ್ತಕದ ಹೆಸರು ರಾಮಕೃಷ್ಣ ಪರಮಹಂಸ ಮತ್ತು ವಿವೇಕಾನಂದ ಅಂತ. ಕುವೆಂಪು ಅದು ಓದ್ತಾ ಇದ್ದರಂತೆ. ನಮ್ಮ ತಂದೆ ಬಂದರು, ಒಂದು 10 ನಿಮಿಷ ಮಾತಾಡಿದ್ರು, ಮಲ್ಕೊಂಬಿಟ್ರಂತೆ. ಮತ್ತು 4 ಗಂಟೆ ಎಚ್ಚರ ಆದಾಗ ಕುವೆಂಪು ಇದು ಪುಟ್ಟಪ್ಪ ಇನ್ನು ಓದ್ತಾ ಇದ್ದರಂತೆ ಅದನ್ನು. ಅದಕ್ಕೆ, ಏ ಗೌಡ, ಯಾಕೋ ನಿದ್ದೆ ಕೆಟ್ಟು ಓದ್ತಾ ಇದೀಯಾ, ನಿಂಗೆ ಕೊಡುತ್ತೆ ಪುಸ್ತಕ ಅಂದ್ರಂತೆ. ನಾನು ಗೌಡ ಅಲ್ಲ, ವಿವೇಕಾನಂದ ಅಂದ್ರಂತೆ ಅವರು. ನೀನು ವಿವೇಕಾನಂದ ಅಲ್ಲ, ನೀನು ಗೌಡ ಅಂತಂದು ಅವ್ರಿಗೆ ಮನವರಿಕೆ ಮಾಡೋಕ್ಕೆ 2 ದಿವಸ ಆಯ್ತಂತೆ. ಆ ಪುಸ್ತಕ ಬರೆದಿದ್ದಾರೆ. ಇನ್ಸಿಡೆಂಟ್ ಆದಮೇಲೆ ನಾನು ದಾರ್ಶನಿಕನಾದೆ ಅಂತ ಬರೆದಿದ್ದಾರೆ. ಪುಟ್ಟಪ್ಪನವರು ಶಿವಮೊಗ್ಗ ಆಗ ಬರ್ತಾಯಿದ್ರು. ಅವರ ಭಾವಮೈದ್ನ ರತ್ನಾಕರ್ ಗೌಡ್ರಿದ್ದರು. ಅವ್ರಿಗೂ ನಮ್ಮನ್ನು ಹತ್ತಿರ ಇತ್ತು. ಆವಾಗವಾಗ ನಮ್ಮ ತಂದೆಯವರು ಮೀಟ್ ಮಾಡ್ತಿದ್ದರು. ನಾನು ಸಹ ಅವ್ರನ್ನ ಮೀಟ್ ಮಾಡ್ತಾಯಿದ್ದೆ. ತುಂಬ ಸಲ ಭೇಟಿ ಮಾಡಿದ್ದೀನಿ. ಅದರಿಂದ ನಾನು ಕೃತಾರ್ಥನಾಗಿದ್ದೇನೆ. ನಮ್ಮ ತಂದೆ ಮಲೆನಾಡು ಪತ್ರಿಕೆ ನಡೆಸ್ತಾಯಿದ್ದರು. ಅದು ಮಲೆನಾಡಲ್ಲಿ ತುಂಬ ಪಾಪ್ಯುಲರ್ ಆಗಿತ್ತು. ನಾನು ವಿದ್ಯಾರ್ಥಿ ಆ ಪತ್ರಿಕೆ ನಡೆಸೋದ್ರಲ್ಲಿ ತೊಡ್ಕೊಂಡಿದ್ದೆ. ನಾನು ಶಿವಮೊಗ್ಗ ಕಾಲೇಜಿನಲ್ಲಿ BA ಪದವಿ ಸೇರಿ ಸೆಕೆಂಡ್ ಇಯರ್ BA ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ನನಗೆ ಫಸ್ಟ್ ರ್ಯಾಂಕ್ ಬಂದಿತ್ತು. ಎಲ್ಲ ಅವಕಾಶವನ್ನು ನಿರಾತಂಕದಿಂದ ನಡೆಸ್ತಿರುವ ಈ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ಸಮ್ಮೇಳನದಲ್ಲಿ ನಾನು ಭಾಗವಹಿಸಲು ತುಂಬ ಸಂತೋಷವಾಗ್ತಾಯಿದೆ. ಈ ಸಮ್ಮೇಳನದ ವಿಷಯ ಏನು? ಆಧುನಿಕ ಕಾರ್ಯಸ್ಥಳದಲ್ಲಿ ಮಾನವ ಸಂಪನ್ಮೂಲ ವಿಭಾಗದ ಮರುಶೋಧನೆ ಬಗ್ಗೆ ಇದೆ. ನಾನು ಅದ್ರ ಬಗ್ಗೆ 4 ಮಾತಾಡಬೇಕು ಅಂತಿದ್ದೀನಿ. ಈ ಪರಿಕಲ್ಪನೆಯ ಅಂದರೆ ಈ ಸಬ್ಜೆಕ್ಟಿನ ಸಮಕಾಲೀನ ಈ ಪರಿಕಲ್ಪನೆಯು ಸಮಕಾಲೀನ ಕೆಲಸದ ವಾತಾವರಣದ ಬೇಡಿಕೆಗಳು ಮತ್ತು ಸವಾಲುಗಳೊಂದಿಗೆ ಹೊಂದಾಣಿಕೆ ಮಾಡುವ ಸಲುವಾಗಿ ಸಾಂಪ್ರದಾಯಿಕ ಮಾನವ ಸಂಪನ್ಮೂಲದ ವಿಭಾಗದ ಕಾರ್ಯಗಳು, ನೀತಿಗಳು ಮತ್ತು ಅಭ್ಯಾಸಗಳನ್ನು ಮರುರೂಢಿಸುವ ಬಹು ಮುಖ್ಯವಾದ ಅವಶ್ಯಕತೆಯನ್ನು ಎತ್ತಿ ಹಿಡಿಯುತ್ತದೆ.
ಶೀಘ್ರವಾಗಿ ವಿಕಸನಗೊಳ್ಳುತ್ತಿರುವ ಜಾಗತಿಕ ವ್ಯಾಪಾರ ಭೂದೃಶ್ಯ ಮಾನವ ಸಂಪನ್ಮೂಲ ವೃತ್ತಿಪರರು ತಮ್ಮ ಕಾರ್ಯತಂತ್ರಗಳು, ಸಂಸ್ಥೆಗಳ ಉತ್ಕೃಷ್ಟತೆ, ನಾವೀನ್ಯತೆಯನ್ನು ಬೆಳೆಸುವ ವಿಧಾನಗಳನ್ನು ಅಳವಡಿಸಿಕೊಳ್ಳುವ ಕಾರ್ಯವನ್ನು ಪ್ರಮುಖವಾಗಿ ನಿಭಾಯಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಆಧುನಿಕ ಕಾರ್ಯಸ್ಥಳಗಳಲ್ಲಿ ಮಾನವ ಸಂಪನ್ಮೂಲ ವಿಭಾಗದ ಪ್ರಮುಖವಾಗಿ ಮೂರು ಅವಕಾಶ ಹೊಂದಿದೆ. ಆ ಅವಕಾಶಗಳೇ ಸವಾಲುಗಳು. ಸವಾಲುಗಳಾಗಿ ಮಾರ್ಪಾಡಾಗುವ ಸಾಧ್ಯತೆಗಳು ತುಂಬ ಹೆಚ್ಚಿದೆ. ಮೊದಲನೇ ಅವಕಾಶ ಏನು? ಕ್ಷಿಪ್ರವಾಗಿ ಬೆಳೆಯುತ್ತಿರುವ ತಾಂತ್ರಿಕತೆ ಎಲ್ಲ ನಮ್ಗೆ ಗೊತ್ತಿದೆ. ಎರಡನೇ ಅವಕಾಶ ಉದ್ಯೋಗಿಗಳ, ನೌಕರರ ಆರೋಗ್ಯ ಮತ್ತು ಸುರಕ್ಷತೆ, ಯೋಗಕ್ಷೇಮ. ಮೂರನೇ ಅವಕಾಶ ಹೊಸ ಪೀಳಿಗೆಯವರಲ್ಲಿ ಬೆಳೆಯುತ್ತಿರುವ ತಾಂತ್ರಿಕತೆ. ಈ ತಾಂತ್ರಿಕತೆ ಏನದು? ಇದು ಕ್ಷಿಪ್ರವಾಗಿ ಬೆಳೀತಾ ಇದೆ. ಮಾನವ ಸಂಪನ್ಮೂಲದ ಪ್ರಮುಖ ಕೆಲಸಗಳಾದ ನಿಮ್ಮ ಇಂಪಾರ್ಟೆಂಟ್ ಜಾಬ್ಸ್ ಏನು? ಉದ್ಯೋಗಗಳ ನೇಮಕಾತಿ, ತರಬೇತಿ, ಅಭಿವೃದ್ಧಿ, ನಾಯಕತ್ವದ ಅಭಿವೃದ್ಧಿ, leadership training, leadership development, HR metrics ಮತ್ತು ಅನಾಲಿಟಿಕ್ಸ್ ಮತ್ತು ಉದ್ಯೋಗಿ ಪ್ರಕ್ರಿಯೆ ಮತ್ತು ಸಮೀಕ್ಷೆಗಳು, ಮಾನವ ಸಂಪನ್ಮೂಲ ವಿಭಾಗದ ಪಾರದರ್ಶಕತೆ, ಕಾನೂನು ಅನುಸರಣೆ ಮತ್ತು ಆಡಿಟ್ ಹಾಗೂ ಪ್ರತಿದಿನದ ಆಡಳಿತ ಕೆಲಸಗಳನ್ನು ಸುಲಭವಾಗಿ ಮಾಡುವುದರ ಮೂಲಕ ಕಾರ್ಯದಕ್ಷತೆಯನ್ನು ದುಪ್ಪಟ್ಟು ಮಾಡುವುದಕ್ಕೆ ಸಹಾಯವಾಗಿದೆ. ಈ ನಿಟ್ಟಿನಲ್ಲಿ ನಿಮಗೆ ಗೊತ್ತಿದ್ದಂಗೆ ChatGPT ಅದರ ಬಳಕೆ ತುಂಬ ಶೀಘ್ರವಾಗಿ ಬೆಳೀತಾ ಇದೆ. ಅದು ಉತ್ತಮ ನಿದರ್ಶನ. ತಾಂತ್ರಿಕತೆಯಿಂದಾಗಿ ರಿಮೋಟ್ ವರ್ಕಿಂಗ್, ನೇಮಕಾತಿಯ ಸಂದರ್ಶನಗಳು, ವ್ಯಕ್ತಿತ್ವ ಮೌಲ್ಯಮಾಪನ ಉಪಕರಣಗಳು, ಭವಿಷ್ಯದ ಕೌಶಲ್ಯಗಳನ್ನು ನಿರ್ಧರಿಸುವ ಸಾಧನಗಳು ಈ ದಿನ ಮಾನವ ಸಂಪನ್ಮೂಲ ವೃತ್ತಿಪರರಿಗೆ, ಅಂದರೆ HR ಅವರಿಗೆ ಲಭ್ಯವಿದ್ದು, ಅವರ ಕೆಲಸಗಳನ್ನು ಸುಲಭಗೊಳಿಸುವುದರ ಮೂಲಕ ಅವರ ಕೊಡುಗೆಗಳು ಸಂಸ್ಥೆಗಳಿಗೆ ಉತ್ತಮವಾಗಿ ಸಿಗುವಂತೆ ಅನುಕೂಲ ಮಾಡ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಮಾನವ ಸಂಪನ್ಮೂಲ ಅಧಿಕಾರಿ ಮಾನವ ಸಂಪನ್ಮೂಲ ತಾಂತ್ರಿಕತೆಯ ಕೌಶಲ್ಯವನ್ನು ಹೊಂದಲೇಬೇಕಾದ ಅವಶ್ಯಕತೆ ಬಂದಿದೆ. You have to develop your skill, increase your skill. ಈಗ ಆರೋಗ್ಯ ಮತ್ತು ಸುರಕ್ಷತೆ ಬಗ್ಗೆ ಹೇಳೋದಾದರೆ, ಈ ಬದಲಾಗುತ್ತಿರುವ ಜೀವನ ಶೈಲಿ, ಲಭ್ಯವಿರುವ ಆಹಾರಗಳು, ಕಾರ್ಯಸ್ಥಳದ ಅಭ್ಯಾಸಗಳು, ಉದ್ಯೋಗಿಗಳ ಆರೋಗ್ಯ ಮತ್ತು ಸುರಕ್ಷತೆ ಮೇಲೆ ಅಗಾಧವಾದ ಪ್ರಭಾವವನ್ನು ಬೀರುವುದರ ಮೂಲಕ ಆರೋಗ್ಯದಲ್ಲಿ ಏರುಪೇರುಗಳು, ಮಾನಸಿಕ ತೊಂದರೆಗಳು, ಕ್ಷೀಣಿಸುತ್ತಿರುವ ಜ್ಞಾನ, ಬದಲಾಗುತ್ತಿರುವ ಯೋಚನಾ ವಿಧಾನಗಳು, ಕಾರ್ಯಸ್ಥಳಗಳಲ್ಲಿ ಹೊಸ ರೀತಿಯ ಸವಾಲುಗಳನ್ನು ಸೃಷ್ಟಿ ಮಾಡುವುದರ ಮೂಲಕ ಸಂಸ್ಥೆಗಳಿಗೆ ಬೇಕಾದ ಕಾರ್ಯದಕ್ಷತೆಯನ್ನು ಸಾಧಿಸುವುದಕ್ಕೆ ನಕಾರಾತ್ಮಕ ಸ್ಪಂದಿಸುತ್ತದೆ. ಈ ನಿಟ್ಟಿನಲ್ಲಿ ಮಾನವ ಸಂಪನ್ಮೂಲ ವೃತ್ತಿಪರರು ಭಾಳಷ್ಟು ಕಾರ್ಯಗಳನ್ನು ನಿಭಾಯಿಸಬೇಕಾಗಿದೆ. ವ್ಯಕ್ತಿಗತವಾದ ತಂತ್ರಗಳು, ನೀತಿಗಳು ಹಾಗೂ ನಿಯಮಗಳನ್ನು ತರುವುದರ ಮೂಲಕ ಪ್ರತಿಯೊಬ್ಬ ಕಾರ್ಮಿಕನನ್ನು ವಿಭಿನ್ನವಾಗಿ ನೋಡುವ ಅವಶ್ಯಕತೆ ಬಹಳವಾಗಿ ಬೆಳೆಯುತ್ತಿದೆ. ಈಗ ಉದಾಹರಣೆಗೆ ISRO scientists, the number is increasing. ಅವರನ್ನು ಮ್ಯಾನೇಜ್ ಮಾಡೋದು ಫ್ಯಾಕ್ಟ್ರಿ ವರ್ಕರ್ಸ್ ಮ್ಯಾನೇಜ್ ಮಾಡ್ದಂಗೆ ಮಾಡೋಕ್ಕಾಗಲ್ಲ. ISRO ಸೈಂಟಿಸ್ಟನ್ನು ಫ್ಯಾಕ್ಟ್ರಿ ವರ್ಕರ್ಸ್ ಥರ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಮತ್ತು ಸರ್ವೀಸ್ ಇಂಡಸ್ಟ್ರಿನಲ್ಲಿ ಬೇರೆ ಚಾಕಚಕ್ಯತೆ ಬೇಕಾಗ್ತದೆ. ಈ ಒಂದು ಹಾದಿಯಲ್ಲಿ ಆಧುನಿಕ ಕಾರ್ಯಸ್ಥಳಗಳಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಗಳು ಪ್ರಮುಖ ಕೌಶಲ್ಯಗಳನ್ನು ತಮ್ಮದಾಗಿಸಿಕೊಂಡ್ರೆ ಮಾತ್ರ ಯಶಸ್ಸುಗಳು ಸಾಧ್ಯ. ಒಂದು, ಉದ್ಯೋಗಗಳ ವ್ಯಕ್ತಿಗತ ನೀತಿ ನಿಯಮಗಳ ರಚನೆ, that policy, individual policies, ಮಾನಸಿಕ ತಿಳುವಳಿಕೆ ಮತ್ತು ಅರ್ಥ ಮಾಡಿಕೊಳ್ಳುವುದು, ಸಹಾನುಭೂತಿಯ ನಡವಳಿಕೆ, ಸಂಘರ್ಷ ಪರಿಹಾರ, ಆರೋಗ್ಯ ಮತ್ತು ಸಂಬಂಧಪಟ್ಟ ವಿಚಾರಗಳ ಪ್ರಾಥಮಿಕ ಜ್ಞಾನ, ವ್ಯಕ್ತಿಗತ ಮಾರ್ಗದರ್ಶನ ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಕೌಶಲ್ಯ, ಸರಿಯಾದ ಅಭ್ಯಾಸಗಳನ್ನು ಮತ್ತು ಸಂಸ್ಕೃತಿಯನ್ನು ನಿರ್ಮಿಸುವ ಕೌಶಲ್ಯ, ವ್ಯಕ್ತಿಗತ ವ್ಯಕ್ತಿತ್ವಗಳನ್ನು ಸೂಕ್ಷ್ಮವಾಗಿ ಗ್ರಹಿಸುವ ಮತ್ತು ಅರ್ಥ ಮಾಡಿಕೊಳ್ಳುವ ಕೌಶಲ್ಯ. ಇದ್ಯಾಕೆ ಇಂಪಾರ್ಟೆಂಟು, ಯಾಕೆ ಮುಖ್ಯ ಅಂತಂದರೆ, ನಾವು ಮೂರು ಪೀಳಿಗೆಯ ಕಾರ್ಮಿಕರು ನೋಡ್ತಾ ಇದ್ದೀವಿ. ಒಂದು ಜನರೇಷನ್ ವೈ. ಜನರೇಷನ್ ವೈ ಯಾರು? 1981 96 ನಡುವೆ ಜನಿಸಿದ ಕಾರ್ಮಿಕರು. ಜನರೇಷನ್ ಝಡ್ 1997 ಮತ್ತು 2010ರ ನಡುವೆ ಜನಿಸಿದವರು. ಜನರೇಷನ್ ಆಲ್ಫಾ 2010ರ ನಂತರ ಜನಿಸಿದವರು. ಈ ಮೂರು ಪೀಳಿಗೆಯವರು ಕಾರ್ಯಸ್ಥಳಗಳಲ್ಲಿ ಒಂದೇ ಕಡೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದೇ ಒಂದು ದೊಡ್ಡ ಚಾಲೆಂಜ್ ನಿಮಗೆ. ಆಲೋಚನೆಗಳು, ಅವರ ಆಲೋಚನೆ, ಕೌಶಲ್ಯ, ಕಾರ್ಯದಕ್ಷತೆ, ನಿರೀಕ್ಷೆ, ಕೆಲಸ ಮಾಡುವ ವಿಧಾನಗಳ ಮತ್ತು ತಾಂತ್ರಿಕತೆ ಒಡನಾಟ, ಇನ್ನು ಹಲವಾರು ವಿಚಾರಗಳು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಯ ಕಾರ್ಮಿಕರಿಗೆ ವಿಭಿನ್ನವಾಗಿರುತ್ತದೆ. ಇವರೆಲ್ಲ ಒಂದೇ ಕಾರ್ಯಸ್ಥಳದಲ್ಲಿ, ಒಂದೇ ವಿಭಾಗದಲ್ಲಿ, ಕೆಲಸ, ಒಂದೇ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಲು ಶುರು ಮಾಡಿದಾಗ ನಿಮಗೆ ಗೊತ್ತು, ಊಹಿಸಲಾಗದ ಹಲವಾರು ತೊಂದರೆಗಳು, ಸವಾಲುಗಳು, ಅವಕಾಶಗಳು ಸೃಷ್ಟಿಯಾಗುವುದು ಸಾಮಾನ್ಯವಾಗಿರುತ್ತದೆ. ಮುಖ್ಯವಾಗಿ ಜನರೇಷನ್ ಆಲ್ಫಾ ರೀಸೆಂಟಾಗಿ ಹುಟ್ಟಿ ಬಂದಿರುವಂಥ ಕಾರ್ಮಿಕರು, ಅವ್ರನ್ನ ಯಾರು ನಿಭಾಯಿಸೋದು? Generation Z. Generation ಝಡ್ನವರು ಅವ್ರನ್ನ ನಿಭಾಯಿಸೋದು ಸುಲಭ ಅಲ್ಲ. ಈ ನಿಟ್ಟಿನಲ್ಲಿ ಜನರೇಷನ್ ಝಡ್ಡಿನ HR managers, ಸಂಪನ್ಮೂಲ ಅಧಿಕಾರಿಗಳು ಕೆಲವು ಕೌಶಲ್ಯ ಹೊಂದಿರಲೇಬೇಕು. ಅದೇನೆಂದರೆ ತಾಂತ್ರಿಕ ಸಾಕ್ಷರತೆ, ನಿಮ್ಮ ಟೆಕ್ನಾಲಜಿಕಲ್ ಸ್ಕಿಲ್ ಜಾಸ್ತಿ ಆಗಬೇಕು, ಹೊಂದಿಕೊಳ್ಳುವ ಮನೋಭಾವನೆ, ಭಾವನಾತ್ಮಕ ಬುದ್ಧಿವಂತಿಕೆ, ಮಾಹಿತಿ ವಿಶ್ಲೇಷಣೆ, ನೈತಿಕ ವಿಶ್ಲೇಷಣೆ ನಡವಳಿಕೆ, ಇವೆಲ್ಲನೂ ನೀವು ರೂಢಿಸ್ಕೊಳ್ಬೇಕು. ಸೊ ನಾನು ಈ ಸಮ್ಮೇಳನದ ವಿಷಯದ ಬಗ್ಗೆ ಇಷ್ಟು ಮಾತ್ರ ತಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ತಿಳಿಸ್ತಾ ಇದ್ದೀನಿ. ಇನ್ನೊಂದು 2 ನಿಮಿಷ ತಗೊಳ್ತೀನಿ. ಇನ್ನೊಂದು ವಿಚಾರ ಅಂದರೆ AI, artificial intelligence, ಅದೇನು ಕೃತಕ ಬುದ್ಧಿವಂತಿಕೆ ಅಥವಾ ಮಾನವಾತೀತ ಬುದ್ಧಿವಂತಿಕೆ. ಒಂದೆರಡು ಮಾತು ಹೇಳ್ತೀನಿ ನಾನು. ಮಾನವಾತೀತ ಬುದ್ಧಿವಂತಿಕೆ ಅಂದರೆ ಮಾನವ ಬುದ್ಧಿಶಕ್ತಿ ಉಪಯೋಗಿಸಿ ಮಾಡುವ ಕಾರ್ಯಗಳನ್ನು ಕಂಪ್ಯೂಟರ್ ಮೂಲಕ ಮಾಡಿಸೋ ಪ್ರಕ್ರಿಯೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರೆಯಬಹುದು. ಇದಕ್ಕೇನು ಉದಾಹರಣೆಗಳು? ಕೆಲವು ರಿಪೀಟೆಡ್ ವರ್ಕ್ ಇರ್ತಲ್ಲ, ಪುನರಾವರ್ತನೆ ಆಗುವಂಥ ಕಾರ್ಯಗಳು, the routine tasks, ಅದರ ಮೂಲಕ ಅತಿ ಕಡಿಮೆ ಸಮಯದಲ್ಲಿ ಹಾಗೂ ಲೋಪರಹಿತವಾಗಿ AI use ಮಾಡಿದ್ರೆ ಮಾಡ್ಬೋದು ನೀವು. ಇಂಥ ಮಾನವ ಸಂಪನ್ಮೂಲ ಅಧಿಕಾರಿಗಳಿಗೆ ಪ್ರಾಮುಖ್ಯತೆಯ ಆಧಾರದ ಮೇಲೆ ತಮ್ಮ ಸಮಯವನ್ನು ಅತಿ ಮುಖ್ಯ ವಿಷಯಗಳ ಮೇಲೆ ಗಮನಿಸಲು ಸಾಧ್ಯವಾಗುತ್ತದೆ. ನೀವು AI ಉಪಯೋಗಿಸೋದ್ರಿಂದ ನಿಮ್ಮ ಟೈಮು ಉಳಿತಾಯ ಆಗ್ತದೆ ಮತ್ತು ವ್ಯಕ್ತಿಗತವಾದ ಸಮಸ್ಯೆ ನಿವಾರಣೆಗೆ ಬೇಕಾದ ಮಾಹಿತಿ AIನಿಂದ ದೊರೆಯುವುದರಿಂದ ವೈಯಕ್ತಿಕೀಕರಣ ಅಂದರೆ ಪರ್ಸನಲೈಸೇಷನ್ ಸಾಧ್ಯವಾಗುತ್ತದೆ. ಉದಾಹರಣೆಗೆ ತರಬೇತಿ, ಬೆಳವಣಿಗೆ ಮುಂತಾದವು. ಮತ್ತು ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್, ಕೆಲಸ ಸಮಯದಲ್ಲಿ ಹೊಂದಾಣಿಕೆ, ಇದಕ್ಕೂ ಅನುಕೂಲ ಆಗ್ತದೆ. ಈಗ ಮತ್ತೊಂದು ಹೊಸ ಕಾನ್ಸೆಪ್ಟ್ ಏನಂದರೆ diversity, equity and inclusivity. ಇದು ಭೇದ ಭಾವ ರಹಿತ ಕಾರ್ಯಸ್ಥಳ ಕಲ್ಪಿಸುವ ಕಾರ್ಯಕ್ಕೆ AI ಮೂಲಕ ತುಂಬ ಮಾಹಿತಿ, ನಿಮ್ಮ ಡೇಟಾ ದೊರಕುತ್ತದೆ. ಅಪಾರ ಪ್ರಮಾಣದ ಮಾಹಿತಿ AI ಮೂಲಕ ದೊರಕೋದ್ರಿಂದ ಮಾನವ ಸಂಪನ್ಮೂಲ ಅಧಿಕಾರಿಗಳು ಮಾಹಿತಿ ಆಧಾರಿತ ಯೋಜನೆಗಳನ್ನು ಮತ್ತು ನೀತಿಗಳನ್ನು ಭವಿಷ್ಯದಲ್ಲಿ ರೂಪಿಸಲು ಸಹಾಯಕವಾಗಿರ್ತದೆ.
ನಾನು ವಕೀಲ. ವಕೀಲರ ಮೇಲೆ AI ಹೆಂಗೆ ಪರಿಣಾಮ ಆಗುತ್ತೆ? ಕಾನೂನು ಕ್ಷೇತ್ರದ ಭಂಡಾರದ ಮಹಾಸಾಗರವನ್ನು AI ಮೂಲಕ ಗ್ರಹಿಸಿ ಕ್ಷಣಾರ್ಧದಲ್ಲಿ ಅತಿ ಕ್ಲಿಷ್ಟ ಪ್ರಶ್ನೆಗಳಿಗೆ ಕೂಡ ಉತ್ತರ ಕೊಡಲು ಸಹಾಯವಾಗ್ತದೆ. ನೀವೊಂದು ಬಟನ್ ಕ್ಲಿಕ್ ಮಾಡಿದ್ರೆ ಸಾಕು, ಕ್ವಶನ್ ಹಾಕಿದ್ರೆ ಸಾಕು, ಪ್ರಶ್ನೆ ಹಾಕಿದ್ರೆ ಸಾಕು, ಉತ್ತರ ಸಿಗ್ತದೆ ನಿಮಗೆ. ವಕೀಲರು ಕಾನೂನು ಜ್ಞಾನದ ಜೊತೆಗೆ AI ಜ್ಞಾನವನ್ನು ಕೂಡ ಕರಗತ ಮಾಡಿಕೊಳ್ಬೇಕಾಗ್ತದೆ. ನಾನು ಕಲಿತಾ ಇದ್ದೀನಿ ಈಗ. ಇದರಿಂದ ನ್ಯಾಯವಾದಿಗಳ ಅವಶ್ಯಕತೆ ಇಲ್ಲವಾಗದೆ ಹೋಗ್ತದೆಯಾ? ನನ್ನ ಅಭಿಪ್ರಾಯದಲ್ಲಿ ಸ್ವಲ್ಪ ಮಟ್ಟಿಗೆ ಆಗುವ ಸಾಧ್ಯತೆಯೂ ಇದ್ದರೂ ಅದರ ಕೆಲಸದಲ್ಲಿ ಹೆಚ್ಚಿನ ದಕ್ಷತೆ, ನಿಖರತೆ ಮತ್ತು ಪ್ರತಿಫಲ ಕೊಡುವುದಂತೂ ಖಂಡಿತ. ಸೊ AI ನೀವು ಅಳವಡಿಸ್ಕೊಂಡ್ರೆ ನಿಮಗೂ ಕೂಡ ನಿಮ್ಮ ಕಾರ್ಯದಲ್ಲಿ ಹೆಚ್ಚಿನ ದಕ್ಷತೆ, ನಿಖರತೆ ಮತ್ತು ಪ್ರತಿಫಲ ಕೊಡ್ತದೆ. ನಾನು ಇಷ್ಟು ಹೇಳಿ ಕೊನೆಯದಾಗಿ ನನ್ನ ಇಂಥ ಒಳ್ಳೆಯ ಸಮಾರಂಭಕ್ಕೆ ಕನ್ನಡ ರಾಜ್ಯೋತ್ಸವ ತಿಂಗಳಿನಲ್ಲಿ, ಅಂದರೆ ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಆಯಿತು. ಈ ಮರುನಾಮಕರಣ ಕರ್ನಾಟಕ ಮೈಸೂರು ಕರ್ನಾಟಕ ಅಂತಾಗಿ 50 ವರ್ಷ ಸುವರ್ಣ ವರ್ಷದಲ್ಲಿ ನನ್ನ ಆಹ್ವಾನಿಸಿದ್ದಾರೆ. ನಾನು ದಿನಾಂಕ ಎಲ್ಲ ಪದಾಧಿಕಾರಿಗಳಿಗೂ ವಂದಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.